ಕೇಳಿನ್ನೋ ನಿನ್ನ ಚರಿತೆ ಭಜಿಸುವರಿಗಿನ್ನೂ.
ಬಿಡದಂತೆ ಭಜಿಸುವರಿಗಿನ್ನೂ ಬಾಧೆ ಪಡಿಸುವನಲ್ಲ, ಬಂಧನ ಕೊಡುವುದಿಲ್ಲ, ದ್ವಾದಶದೋಳಿರಲು ಬಿಡುವೇನು ಎಂದ.
ಬಂಧನ ದ್ವಾದಶ
ಈ ಪ್ರಕಾರವಾಗಿ ಶನಿರಾಜನು ಬಹಳ ಸಂತೋಷವನ್ನು ಪಟ್ಟು ವಿಕ್ರಮನ ಮೇಲೆ ಕೃಪಾವಂತನಾಗಿ ಪೂರ್ವದಲ್ಲಿದ್ದ ಸೌಂದರ್ಯಕ್ಕಿಂತಲೂ ಅತಿಶಯವಾದ ಸೌಂದರ್ಯವನ್ನು ಮತ್ತು ಕೈಕಾಲುಗಳನ್ನು ಕೊಡಲು ಶನಿದೇವರಿಗೆ ವಿಕ್ರಮನು ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ಏನೆಂದು ಕೇಳಿಕೊಳ್ಳುತ್ತಿದ್ದ
ನಾನು ಬೇಡುವೆ ದೇವ, ನೀನು ಕೊಡು ವರವ,
ನೀನು ಕೊಡುವೆ ವರವ ದೀನ ರಕ್ಷಕನಾದ ಶನಿರಾಜ ಎಂದ.
ಮಾನವರಿಗೆ ನಾನು
ನಾನಾ ಬಾಧೆಗಳನ್ನು ಶನಿರಾಜ ಕೊಡದಂತೆ ಎನಗೆ ಅಭಯವನ್ನು ಕೊಡಬೇಕು ದಾಯಾಳು ಬೇಡಿಕೊಂಬೇನು ಇನ್ನು ಬಡವನ ಮೇಲೇನೋ ದಯವಿಡಬೇಕು.
ಎನಗೆ ಅಭಯವನ್ನು ಬೀಳಬೇಕು.
ಈ ಪ್ರಕಾರವಾಗಿ ವಿಕ್ರಮರಾಯನು ಶನಿರಾಜನನ್ನು ಬೇಡಿಕೊಳ್ಳಲು ನೀನು ಬೇಡಿದ ವರಗಳನ್ನು ಕೊಟ್ಟೆನು, ಆದರೆ ವಿಕ್ರಮರಾಜನಿಗೆ ನಿನಗೆ ಕೊಂಚ ದುಃಖವನ್ನು ಕೊಟ್ಟೆನು, ದೇವಾದೈತ್ಯರಿಗೆ ಭಾರಿ ದುಃಖವನ್ನು ಕೊಟ್ಟಿರುವೆನು ಮತ್ತು ಗುರುರಾಯನಿಗೆ ಕೊಟ್ಟ ದುಃಖವನ್ನು ಹೇಳುತ್ತಿದ್ದ.
ರಾಜ ವಿಕ್ರಮ ಎದ್ದು ಆ ಕ್ಷಣ ರಾಜ ಶನಿಯ ಚರಣವ ಪಿಡಿದು ಮೂರು ಜಗಕ್ಕೆ ಬಲವಂತ ದೇವರೇ
ಮೂರು ಜಗಕ್ಕೆ ಬಲವಂತ ದೇವರೇ ಕಾಯ್ದೆಯನ್ನ ನಾನು ಧನ್ಯ ನಾದೆ ಕೇಳಿನು, ನಿನ್ನ ಚರಣವು ಎನಗೆ ದೊರೆಯಲು ದೀನನಾಥನೆ
ನಾನೇ ಕೇಳಿನೋ ದೀನನಾಥನ ಶರಣು ರಕ್ಷಿಸಿ ಅಲಿಸೆಲ್ಲ.
ಪಾಲಿಸನ್ನ.